Lakshmakka, ನಿಮ್ಮತ್ತೆಲ್ಲ ಇವ ಯಾಕ ಬಾಗ್ಲ ಹಿಡ್ಕೊಂಡು ಕುಂದ್ರಕಿ ಒಳಗ ಕುಂತಾಳನ? ಮನ್ಯಾಗಿಲ್ ಬಿಡ ಇವ, ಹೊರಗೆ ಹೋಗ್ಯಾಳ. ಎಲ್ಲಾರ ಆಕೆಲ್ಲೇ ಇವ ಬಾಗ್ಲ ಹಿಡ್ಕೊಂಡು ಕುಂತ ಬಿಡ್ತಾಳ. ಅಲ್ಲ, ಆಧಾರ್ ಕಾರ್ಡ್ ಮಾಡ್ಸೋ ಮುಂದೆ ಆಕಿದು ಫೋನ್ ಇದ್ದಿದ್ದಿಲ್ವ? ಹಾ, ಅದಕ್ಕ ನಂದು ನಂಬರ್ ಅದಕ್ಕ ಹಾಕ್ಸಿದ್ನಿ. ಅದಕ್ಕ ಅಯ್ಯಯ್ಯ, ನಿನ್ನ ನಂಬರ್ ಹಾಕ್ಸಿ ಆಧಾರ್ ಕಾರ್ಡ್ನಾಗ ನಾಳೆ ನಂದು ಏನಾರ ಆಸ್ತಿ ಒಟ್ಟ ಇತ್ತಂದ್ರ ಅದನ್ನ ನಿನಗ ಲಪ್ಟಾಸ್ಕೊಂಡು ನಿನ್ನ ಹೆಸರಿಗೆ ಮಾಡಿಸ್ಕೊಳಕಿ ನೀನು ಅಂತಂದು ಇವತ್ತ ಅದನ್ನ ತಂದು ನಂಬರ್ ಅದ್ರಾಗ ಕುಂದ್ರಸ್ಕೊಂಡು ಬರಾಕ ಆನ್ಲೈನ್ ಅಂಗಡಿಗೆ ಹೋಗ್ಯಾಳ. ಅಯ್ಯೋ ಅಯ್ಯೋ, ಹಾ, ಹೆಚ್ಚಿನ ಮುದುಕೈತ್ ಬಿಡುವ. ಆದ್ರು ಇನ್ನಾದ್ರ ಹೆಸರ್ಲೆ ಏನ್ರ ಆಸ್ತಿ ಇದ್ರ ಇನ್ನೂ ಎಷ್ಟು ಮಾಡ್ತಿತ್ತ ಏನ? ಅಲ್ಲ, ಬಾಡಿಗೆ ಮನೆಗಿದ್ದ ಇಷ್ಟು ಈ ನಮನಿ ಪಾಪ ಲಕ್ಷ್ಮಕ್ಕಂದು ಜನ್ಮ ತಿಂತತಿ. ಬಗಾನ ಏನಾರ ದುಡಿದು ಒಟ್ಟು ಆಸ್ತಿನಾರ ಒಂದ್ ಗೇಣು ಮನಿನಾರ ಮಾಡ್ಕೊಂಡಿತ್ತಂದ್ರ ಅಕ್ಕಿತ್ ಬಿಡು. ಯವ್ವ, ನಿಗ್ಗರ್ಕೊಳ್ ತಿನ್ನೋದ ಅದ್ರ ಕೈಯಾಗ. ಮಾತಾಡ್ರೆ ಒಟ್ಟು ಅಡಿಗೆ ಮಾಡೋದೈತ್ರಿ, ಮಾಡಿ ಬರ್ತಾನೆ. ಅಯ್ಯಯ್ಯ ಮೀನಾಕ್ಷಿ, ಯಾವಾಗ ನೋಡಿದ್ರು ಅಡಿಗೆ ಗಡಿಗೆ ಅಡಿಗೆ ಗಡಿಗೆ. ಹಾ, ನಿನ್ನ ಬಿಚ್ಚಗಾಸಿ ಒಟ್ಟು ಮನಸ್ಸು ಬಿಚ್ಚಿ ಮಾತಾಡ್ಬೇಕಂದ್ರ ಮುದುಗಳ್ಯಾರ ನಮ್ದರ ಮುದುಕಿರ್ತತಿ, ನಿಮ್ದರ ಮುದುಕಿ ಇರ್ತತಿ ಹೊರಗ. ಇವತ್ತು ಓಸು ಹಾಳಾಗ್ ಹೋಗ್ಯಾವು. ಒಟ್ಟು ಚಂದಗೆ ಕುಂತು ಮಾತಾಡಂತಡಿ. ಅಡಿಗೆ ಮಾಡೋದು ಎಲ್ಲಿ ಹುಡುಕತಿ ಐತಿ ಐತಿ ಮಾಡೋದು ಉಣ್ಣೋದು. ಅಯ್ಯಯ್ಯ, ನಿಮ್ಮ ಅತ್ತೆಯರ್ ಎಲ್ಲಿಗ್ಯಾರ? ಯವ್ವ, ನಮ್ಮತ್ತೆನೆ ಚಂದಗೆ ಕೂಳು ಬಾಡಿಸಿ ಕೊಡಂಗಿಲ್ಲ, ಕೂಳು ತಿನ್ನಂಗಿಲ್ಲ ಲಕ್ಷ್ಮಕ್ಕ. ಅದೇನ ರಗತ ಕಡಿಮೆಗೆ ತಂದನ ಯಾವನ ಡಾಕ್ಟರ್, ಅದಕ್ಕ ಟಾನಿಕ್ ಔಷಧ ಬರ್ಸ್ಕೊಂಡು ಬರಾಕ್ ಹೋಗ್ಯಾಳ. ಅಲ್ಲ ರೀ, ನೋಡ್ರಿ ಲಕ್ಷ್ಮೀಂದಕ್ಕ, ನಿನ್ನೆ ಬಕ್ರೀದ ಹಬ್ಬ ಮಾಡಕ್ ಹೋಗಿದ್ರಿ. ಮತ್ತ ನಮ್ದ ನಗೆನಿದ ಮನಿಗ ಮತ್ತ ಅಡಿಗೆಗ ಭಾಳ ಉಳ್ದೈತ್ರಿ. ಮತ್ತ ನಮ್ಗ ಈರ್ ಅಂದೇ ಇಲ್ಲ ರೀ ನಮ್ ಗಂಡ ಹೆಂಡತಿಗ. ಮತ್ತ ನಮ್ಮ ಅತ್ತಿಗೂನು ಈರ್ ಅಂದಿಲ್ಲ ರೀ. ಮತ್ ಬರಾಕ್ ಕುಂತೀವಿ, ಮತ್ ನಮ್ಮ ಅತ್ತಿ ಅಂತಾರ, ಅಯ್ಯ ನಿಂದ ಮನ್ಯಾಗ ಬರೇ ತತ್ತಿಗ ತಿನ್ಬೇಕ, ಕಾಯಿಪಲ್ಲೆ ತಿನ್ಬೇಕ, ಮತ್ತೆ ಇನ್ನೊಂದ್ ಹೊತ್ತ ಚಂದ ಊಟ ಮಾಡಿ ಬರ್ತೇನೆ, ಇಲ್ಲೇ ಅಡಿಗೆಗ ಭಾಳ ಐತಿ ಅಂತ ಅವ್ರು ಈರ್ ಅಂದಿಲ್ಲ ಬಿಟ್ಟಿಲ್ಲ, ತಾನ ಉಳ್ಕೊಂಡಾರ ನೋಡ್ರಿ. ಮತ್ತ ಯವ್ವ, ಬರೀ ಕಾಯಿಪಲ್ಲೆ ತಿಂತ ಅಂತ ನಿಮ್ಮ ಅತ್ತಿ. ಹೋಗ ಯವ್ವ, ಯಾವಾಗ ನೋಡಿದ್ರ ಆಮ್ಲೆಟ್ ಹಾಕೊಂತಾಳ, ಇಲ್ಲಾರ ತತ್ತಿ ಕುದಿಸ್ಕೊಂಡ್ ತಿಂತಾಳ, ಇಲ್ಲಾರ ಚರ್ ಪರ್ ಚರ್ ಪರ್ ಮೀನಾ ಹುರ್ಕೊಂಡ್ ತಿಂತಾಳ. ಹಾ, ಮತ್ತಿಷ್ಟಿದ್ದು ಏನು ಊಟಕ್ಕೆ ಹಾಕೇ ಇಲ್ಲ ಅನ್ನರಂಗ ಮಾತಾಡ್ತಾಳೆ ನಿಮ್ಮ ಅತ್ತಿ. ನೋಡ್ರಿ ಮೀನಾಕ್ಷಿಂದ ಅಕ್ಕ, ತಿಂಗಳಾಗ ಬರೋದ 2000 ರೂಪಾಯಿ ಬರ್ತೈತ್ರಿ. ಮತ್ತೆ ಅಕ್ಕಿಗ ಬರ್ತೈತಲ್ರಿ, ಅದೇ ಮಾರ್ತಾರ್ರಿ ಹೊರಗ ಅಂಗಡಿಗೆ. ಮತ್ತೆ ನಂಗ ಒಂದ್ ರೂಪಾಯಿನೂ ಮನಿಗೆ ಕೊಡಂಗಿಲ್ಲ. ನಮ್ ಗಂಡ ಕಡೆ ತಿಂಗಳಾಗ 2000 ರೂಪಾಯಿಗೆ ಇಸ್ಕೊಂತಾರ. ಮತ್ತೆ ಇಷ್ಟ ಇಟ್ಕೊಂಡ ಮತ್ತೆ ಹೇಳ್ತಾರು, ಮತ್ತೆ ಚಂದ ಊಟ ಮಾಡಂಗಿಲ್ಲ, ಅಡ್ಗೆ ಮಾಡಂಗಿಲ್ಲ ಅಂತ ಹೇಳ್ಕೊಂತ ಅಡ್ಡಾಡ್ತಾರ ನಮ್ದು ಚಡಾಗ ಮಂದಿಗೆ ಮುಂದೆ. ಪಾತಿ, ಅತ್ಯಾರ್ಗೆ ತುರು ಬಿಡುದು ತುಪ್ಪ ಕುಡಿಸ್ ನೀನ. ಯಾರಪ್ಪಗೂ ಸಸ್ತ್ಯಾರ್ನ ನಂಬಂಗಿಲ್ಲ ಅವರು. ಮತ್ತು ಯಾರವ್ರನ್ನ ಒಂದ್ ಕಪ್ ಚಾ ಕೊಡಂಗಿಲ್ಲಲ್ಲ ಅಂತವ್ರನ್ನ ಮ್ಯಾಲ ಇಡ್ತಾರ ಅವ್ರು ನೋಡ್ಬೇಕಾರ ನೀ. ಅಲ್ಲವ, ನಿಮ್ಮ ಅತ್ತಿಲ್ಲ ಮನ್ಯಾಗ? ಇಲ್ಲ ಲಕ್ಷ್ಮಕ್ಕ, ನನ್ನ ಗಂಡಗ ಮೊನ್ನೆ ದುಡ್ಯಾಕ ಹೋಗಂದಿಲ್ಲನ, ಹಿಂಗ್ ಕುಂತ್ರ ಮನಿ ನಡಿಬೇಕಲ್ಲ, ಹೆಂಗ್ ಮಾಡ್ಲಿ ನಾನು? ಒಳಗ ಸಂತಿ ಬೇಕಲ್ಲ ನನಗೆ ಅಡ್ಗೆ ಮಾಡಾಕ ಹೆಂಗಪ್ಪ ಮತ್ ಜೀವನ ಮುಂದ ಅಂತ ಇಷ್ಟ ಅಂದಿವ ನಾನು. ಅಂದಿದ್ದಕ್ಕ ಸಿಟ್ಟು ಬಂದ ತಕಿಗೆ. ನೀನಾರ ಏನ್ ತಪ್ಪು ಹೇಳಿ? ಹಾ, ಕುಂತ ತಿಂದ್ರ ಎಲ್ಲಿಂದ ಬರ್ತೈತಿ? ಮಾಡಾಕ ಬೇಕಲ್ಲ ಎಲ್ಲ ಸರು ಹನ್ನೊಂದು. ಏನಾತ್ ಹೇಳಿದ್ರ ಗಂಡಗ? ಅವಂಗ ಹೇಳಿದ್ರ ನಾನು ಆಕಿಗೇನ ಮನಿ ಬಿಟ್ಟು ಹೋಗಂದಂಗಾತಂತ. ಮಗಗ್ ಹೇಳಕತ್ತಾಳ. ಅಲ್ಲ ಯಪ್ಪ, ನಾ ಅಂತ್ರು ಬ್ಯಾರಿ ಕಾಲ ನಿಮ್ಮ ಅಣ್ಣನ ಮನೆಗೆ ಇರ್ತೇನಪ್ಪ, ಯಾವಾಗಾರ ನಿನ್ನ ನೋಡಂಗಾದ್ರೆ 2 ದಿನ ಬರ್ತಾನಿ. ಅದ ಇಷ್ಟ ನಿನ್ ಹೆಂಡತಿಗೆ ಬಾ ತ್ರಾಸ ಆಗ್ಬಿಟ್ಟೈತ್ ನೋಡಪ್ಪ.
ನಾ ಬಂದಾಗ ಒಟ್ಟು ತಣ್ಣಗ ನೆಮ್ಮದಿಲ್ಲ ಇರಾಕ ಕೊಡಂಗಿಲ್ಲಪ್ಪ. ದುಡಿಯಾಕ ಹೋಗು, ಆದಿಲ್ಲ, ಸಕ್ರಿಲ್ಲ, ಹಾಲಿಲ್ಲ, ಅಕ್ಕಿಲ್ಲ, ಬರೇ ಇದ ತಿಂಡಿನ ಕೇಳೋದ್ ನೋಡಪ್ಪ. ಹೌದಲೇ, ಏನಾರ ಹೇಳ ಯವ್ವ ನೀನು, ಏನಾರ ತಿಳ್ಕೊಂತಾವ, ಚಲೋದ ಹೇಳ್ತೀವಂತ ಇಟ್ಕೋ ಇವತ್ತ, ಆಗ ಅವಕ್ಕೂ ಮತ್ತೆ ಕೆಟ್ಟ ಅರ್ಥ ಮಾಡ್ಕೊಂತಾವ. ಕರೇನ ಯವ್ವ, ನಮ್ಮನೆ ಅಂದು ಮುದುಗಳ ಐತಿವ ಹಗ್ಗ ನೀನ ಬೇಡದು. ನನ್ನ ಮಗ ದುಡ್ದಿದ್ ತಿಂತಿ, ನನ್ನ ಮಗ ದುಡಿದಿದ್ ತಿಂತಿ, ಬರೇ ಇದ ಸಲ ನೋಡು. ಈಕಿ ಮಗನ್ ದುಡಿಮೆ ಮೇಲೆ ಕುಂತ್ರ ನಡೀತಿತನ ಜೀವನ ಈ ಕಾಲದಾಗ? ಎರಡ್ ಹುಡುಗರು ಸಾಲಿ ಕಲಿಯವು, ಆ ಹೊಲಕ್ ಹೋಗಿ ನಾಲ್ಕು ದುಡ್ಡು ದುಡಿತೇನಂತ ಹೇಳಿ ಚಂದಾಗೈತೆ ಎಲ್ಲ ಸಂಸಾರ. ಇಷ್ಟು ಬಡದಾಡಿ ಮಾಡ್ತೀವಿ, ಒಂದು ದಿನನಾರ ಬಾಯಾಗ ಬರದು ಮಾಡ್ತಾರಪ್ಪ, ಯಾಕ ಹೊಲ್ದಕ್ಕ ಆಕಿನೂ ಮಾಡ್ತಾಳ, ನೀನು ದುಡಿತಿದಿ ಅಂತ ಹೇಳಿ ಕೇಳ ಬೇಡ ನೀನ. ಮೀನಾಕ್ಷಿ, ನಿಮ್ಮ ಅತ್ತೆಲ್ಲೂ ಗೆಳೆಯವ 24 ತಾಸು ಟೀಕಿ ಹಾಕೊಳಕಿ ಟಿಕ್ ಟಾಕ್ ಆಗಿ. ನಮ್ಮ ಅತ್ತಿದೊಂದು ದೊಡ್ಡ ಕತಿವ, ಆಕಿ ಗೆಳತಿ ಮೊಮ್ಮಗಂದೇನ ಜವಳ ಐತಂತ ಇವ, ಅದಕ್ಕ ಕರ್ಕೊಂಡು ಹೋಗ್ಯಾರ ಹೋಗ್ಯಾಳ. ಅಲ್ಲ ಮೀನಾಕ್ಷಿ, ನನಗ ಈ ಚಿತ್ರ ಆಗೈತಿವ, ನಿಮ್ಮತ್ತಿ ಆಯರ್ ಮಾಡೋ ಕಾರ್ಯಕ್ಕ ಒಟ್ಟ ಹೋಗಂಗಿಲ್ಲ, ಒಳೆ ಹೋಗ್ಯಾಳ ಯವ್ವ ಜವಳದ ಕಾರ್ಯಕ್ಕ. ಹೋಗ ಯವ್ವ, ನಮ್ಮತ್ತೇನ ಅಷ್ಟು ಸರಳ ಹೋಗಿ ಕಾರ್ಯ ಮಾಡಿ ಆಯರ್ ಮಾಡಕ್ಕೆ ಹಾಕಿ ನಮ್ಮ ಹುಡುಗನ್ ಜವಳದಾಗ 25 ರೂಪಾಯಿ ಆಯರ್ ಮಾಡಿದ್ಲ ಅವ್ರ ಗೆಳತಿ. ಅದಕ್ಕ ಆಕಿ ಬಿಡೇದಾಗಿರ್ಬಾರ್ದು, ಒಂದ್ 10 ರೂಪಾಯಿ ಆಯರ್ ಮಾಡಿ ಬರ್ತೇನಿ ಯಾಕಾಗೋಲ್ದಕ್ಕಂತ ಹೋಗ್ಯಾಳ. ಅರೇ ಮೀನಾಕ್ಷಿಂದು ಅಕ್ಕ, ಮತ್ತೆ 25 ರೂಪಾಯಿಗ ಅವ್ರು ಆಯರ್ ಮಾಡ್ಯಾರು, ಮತ್ತ 10 ರೂಪಾಯಿಗ ಇವ್ರು ಮಾಡ್ತಾರು, ಮತ್ತ 15 ರೂಪಾಯಿಗ ಅವ್ರದ ನಿಮ್ದಕ್ಕ ಬೆಡೆ ಉಳಿತೈತಲ್ರಿ ಮತ್ತೆ. ಅಲ್ಲ ಪಾತವ, ನನಗಿರವ ಒಂದ ಮಗ ಒಂದ ಆಯರ, ಆಕಿಗ್ ಮೊಮ್ಮಕ್ಕಳದಾವು ಮೂರು. ಈಗ ಒಬ್ಬವಂಗ 10 ರೂಪಾಯಿ ಮಾಡ್ಯಾಳ, ಇನ್ನೊಬ್ಬವಂಗ 10 ರೂಪಾಯಿ ಮಾಡ್ತಾಳ, ಕಡೆದವಂಗ ಏನ್ ಮಾಡ್ತಾಳ, 5 ರೂಪಾಯಿ ಮಾಡ್ತಾಳ. ಆತಿಲ್ಲ 25 ರೂಪಾಯಿ. ಯವ್ವ ಅಪಾರಿ ನೋಡ್ತೀಯ ಇವ್ರನ್ನ ಜಿಬ್ಬರ್ನ? ಯವ್ವ ಲಕ್ಷ್ಮಕ್ಕ, ಯಾಡು ಅತ್ತಿ ಸಸಿ ಕೆಟ್ಟ ಹಾಕನಾಕ ಯವ್ವ. ಎದಕ್ ಬೇಕ್ವಾ ಇನ್ನೊಬ್ರ ಹಂಗನ್ಯಾಗ ನಮಗಂತೂ ಬದುಕಕ್ ಆಗೋದಿಲ್ವಾ, ಸಾಧ್ಯನ ಇಲ್ ಬಿಡು. ಅಲ್ಲ ಮೀನಾಕ್ಷಕ್ಕ, ಪುಣ್ಯಕ್ಕ 25 ರೂಪಾಯಿ ಮಾಡಿ ಚಲೋ ಮಾಡ್ಯಾಳಕಿ ನಿಮ್ಮ ಅತ್ತಿ ಗೆಳತಿ. ಬಗಾನ 10 ರೂಪಾಯಿ ಯಾರು ಮಾಡಿದ್ಲಂದ್ರ ನಿಮ್ಮ ಅತ್ತಿ 3 ಭಾಗ ಹೆಂಗ್ ಮಾಡ್ತಿದ್ಲು? ಹೋಗ ರೇಣುಕ, ಅದ್ರಾಗ ಏನ್ ದೊಡ್ಡ ಮಾತು ಬೇ? ದೊಡ್ಡವಂಗ 5 ರೂಪಾಯಿ ಮಾಡೋದು, ಎರಡನೇದವಂಗ 5 ರೂಪಾಯಿ ಮಾಡೋದು, ಮೂರನೇದವಂಗ ಜೋಳಕ್ಕ ಹೋಗದ ಬಿಟ್ಬಿಡೋದು. ಏನೈತಿ, ಹೋಗ್ಲಿಲ್ಲ, ಏರ್ ಮಾಡ್ಲಿಲ್ಲ. ಹೋಗೋ ಯವ್ವ, ಹೆಚ್ಚಿನ ಅದಾರ ಬಿಡುವ ಅತ್ತಿ ಸಸಿ ಎರಡು ಮಂದಿ. ಯವ್ವ ಮೀನಾಕ್ಷಿ, ಆತ್ ಬಿಡು, ಹೋಗೇ ಬಿಟ್ಟಾಳ ನಿಮ್ಮ ಅತ್ತಿ. ಏಟ್ರ ಯಾಕ ಆಯರ್ ಮಾಡಿ ಬರುವಲ್ಲ, ಇಲ್ಲಾರ ಹಂಗ ಉಂಡರ ಬರುವಲ್ಲ. ಅಷ್ಟ ಸೈವ, ಎಲ್ ತಲೆ ಕೆಡ್ಸ್ಕೊಲೆ. ರೇಣವ, ಏನ ನಿನ್ ಗಂಡ ಎಲ್ಲಾರ ಕೆಲಸ ನೋಡಿದ್ನ ಹೊಂಟಾನ ಇಲ್ಲ? ಏನ್ ಮಾಡ್ತಾನ ಏನ ಲಕ್ಷ್ಮಕ್ಕ? ಮುಂಜಾನೆ ಅನ್ಕರು ಚಾಕ ಸಕ್ರಿ ಚಾಪಡಿ ಸುದ ಇದ್ದಿದ್ದಿಲ್ವಾ, ಹೊರಗ ಕುಡುದು ಹೊಕ್ಕನಿ ಅಂತ ಹೋಗ್ಯಾನ, ಚಾನು ಕುಡುದಿಲ್ಲ ಏನೂ ಇಲ್ಲ. ಒಟ್ಟ ಇನ್ನು ಮಟ ಬಂದಿಲ್ಲ, ನೋಡ್ಬೇಕೀಗ ಏನು ಕೆಲಸ ಹುಡುಕ್ತಾನೋ ಏನು, ಮತ್ತೂ ದಿನ ಅಡ್ಡಾಡಿ ಬರ್ತಾನಲ್ಲ ಹಂಗ ಅಡ್ಡಾಡಿ ಬರ್ತಾನೋ ಏನನ್ನ ದೇವ್ರ ಇಚ್ಛ ನೋಡುವ. ರೇಣವ, ಮನಸ್ಸು ಸಣ್ಣದ್ ಮಾಡ್ಕೊಳಕ್ ಹೋಗ್ಬೇಡ, ಯಾಕ ಒಂದು ಒಟ್ಟು ಟೈಮ್ ಎಡ ಇದ್ದಂಗ ಕಾಂತತಿ, ಮುಂದ ಹೋಗ್ತಾ ಹೋಗ್ತಾ ಚಲೋ ಟೈಮ್ ತಾನ ಬರ್ತತಿ. ಲಕ್ಷ್ಮಕ್ಕ, ನಿನ್ನ ಬಾಯಿ ಹರ್ಕಿಲೆ ಬರ್ಲಿವ, ಸಾಕ, ಹೆಚ್ಚಿಂದ ಏನು ಬೇಡ.
ಯಾಕ ಲಕ್ಷ್ಮಕ್ಕ?
ಬಾರ್ ಪೋತಿರ್ಕ, ಬಾ ಇಲ್ಲೇ ಅದೀನಿ.
ಮತ್ತ ನಾಳೆ ಒಟ್ಟು ಕಸ ಹಾಸಾಕ್ ಹೋಗುದಿತ್ವಾ, ಮತ್ ಎಸ್ ಮಂದಿ ಅಕ್ಕೇರಿ?
ತಿರ್ಕಪ್ಪ, ನಾವಂತೂ 5 ಮಂದಿ ಇದೀವಿ, ಸಾಕನ ಏನ ಮತ್ತೆ ಯಾರನ್ನಾರು ಹುಡುಕ್ಬೇಕ ಇನ್ನೊಂದ್ 2 ಮಂದಿ.
ಏ ಮತ್ತಾರು ಬ್ಯಾಡ ತಗೋ, ನಾನು ನನ್ನ ಹೆಂಡ್ತಿ ಬರ್ತೀವಿ, ನೀವು ಒಂದ್ 5 ಮಂದಿ 7 ಮಂದಿ ಅಕ್ಕೇವಿಲ್ಲ, ಆಕತಿ ಒಂದು ಎಷ್ಟೈತಿ, ಒಂದ್ 6 ಎಕರೆ ಹೊಲ ಐತಿ.
ಮತ್ತ ತಿರ್ಕಪ್ಪ, ಈ ವರ್ಷ ಹೆಂಗ್ ನಡ್ದವ ಅಂತ ಮಾಡಿ ಕೂಲಿ
ಹೆಂಗ್ ನಡ್ದಾವಂದ್ರಿ ಅತ್ತಿ? ಮತ್ತ 150 ರೂಪಾಯಿ ಅದಾವ ದಿನಕ್ಕ.
ಹೋಗಯಪ್ಪ ತಿರ್ಕ, ಬೇಲೂರಾಗ ಕೊಡಾಕತ್ತಾರ ಈಗ 200-200 ರೂಪಾಯಿ. ಮತ್ತ ಅವ್ರದ ಗಾಡ್ಯಾಗ ಕರ್ಕೊಂಡು ಹೋಗ್ತಾರ, ಅವ್ರದ ಗಾಡ್ಯಾಗ ಕರ್ಕೊಂಡ್ ಬರ್ತಾರ.
ಹೋಗ ಯಕ್ಕ, ನಿಮ್ದೊಂದು ದೊಡ್ಡ ಕತಿವ. ಈ ದೂರ ನನ್ ಬಿಟ್ಟು ಬೇಲೂರ್ಗೆ ಹೋಗ್ತೀರ ನೀವು ಹಾರೇಕ? ಅಲ್ಲ, ಗಾಡ್ಯಾಗ ಕರ್ಕೊಂಡು ಹೋಗ ಕರಿಯವ್ರು ಎಷ್ಟ್ ಹೈರಾಣ ಆಕಿರಿ ಹೇಳು, ಊರಿಂದ ಊರಿಗೆ ಹೋಗೋದು. ಇಲ್ಲೇ ನಮ್ದರ ಸನೆ ಹೊಲವ. ಹಾ, ಮತ್ತ ಬರಾಕ ಹಿಂಗಂತಿರ್ವಾ. 150 ರೂಪಾಯಿ ಬಾ ಮತ್ತೆ ಯಕ್ಕ, ಸುಳ್ಳ ಕಿರಿಕಿರಿ ಬೇಡ.
ಮತ್ತೆ ಹೆಂಗ್ ಮಾಡೋಣ್ರಿವ? 150 ರೂಪಾಯಿ ಅಂತ ನೋಡ್ ಮತ್ ಕೂಲಿ ನೋಡ್ರಿವ. ಮತ್ತ ಆಮೇಲೆ ಲಕ್ಷ್ಮಕ್ಕ ಹ್ಞೂ ಅಂದ್ಲ ಅನ್ನಕ್ ಹೋಗ್ಬೇಡ್ರಿ. ಹ್ಞೂ ಅಂದ್ರ ಮತ್ತೆ ಹೇಳನ್ ಪಾಪ, ಇಲ್ಲಂದ್ರ ಯಾರಿಗಾರ ಹೇಳ್ತಾನ. ಹೆಂಗಂದ್ರಿ ಯಪ್ಪ ತಿರ್ಕಪ್ಪ, ಬೇಲೂರವ್ರಿಗೆ ಹೋಗಿ ವಾರೆ ಮಾಡಿ ಕೊಡೋದ್ರಾಗ ಏನೈತಿ? ಹಾ, ಇದ್ರ ನಾವ್ಗ ಏನ್ ಒಂದ್ ಹೆಚ್ಚಿಗೆ ಮಾಡಿದ್ರೆ ನಮ್ದೇನು ಕೈ ಹರ್ಕೊಂಡ್ ಬಿಡಂಗಿಲ್ಲ. ಅರೇ ಪಾರಂದು ಅಕ್ಕಾಗ ಇಷ್ಟು ಚಲೋ ಬುದ್ಧಿ ಯಾವಾಗಿಂದ ಬಂದೈತ್ರಿ? ಬಾಳ್ ಚಂದ ಮಾತ್ ಹೇಳಾಕುಂತಾರು.
ಏನ ಪರಕ, ನಾನು ಅದನ್ನ ಹೇಳೋದು.
ಮತ್ತೇನಿಲ್ಪ, ಮುಂಜಾನೆ ಮತ್ತೆ ದೌಡ್ ಎದ್ದಿರ್ತೇವಪ್ಪ ನಾವು. ಎಲ್ಲೇ ಈಗ ತಂಪಿಗೆ ಕಟ್ಟಿಗೆ ಒಂದು ಉರಿಯಂಗಿಲ್ಲ ಯಪ್ಪ. ಒಲಿ ಒತ್ತಿಸಿ ಉಪ್ಪಿಟ್ಟು ಅವಲಕ್ಕಿ ಎಲ್ ಮಾಡೋಣ? ಹಾ, ನೀನ ಏನಾರ ಅಂಗಡಿ ಅಂದಾರ ಕಟ್ಟಿಸ್ಕೊಂಬ, ಎಲ್ಲಾರ ನಿಮ್ಮ ಮನ್ಯಾಗ ಗ್ಯಾಸ್ ಇದ್ರೆ ಗ್ಯಾಸಿನ ಮ್ಯಾಗಾರ ಮಾಡಿಸ್ಕೊಂಡು ಒಟ್ಟು ಉಪ್ಪಿಟ್ರ ಅವಲಕ್ಕಿ ಹೊಟ್ಟೆ ತುಂಬೋದು, ಇಲ್ಲಂದ್ ಶಾಂಗಿ ಉಪ್ಪಿಟ್ರ ಮಾಡಿಸ್ಕೊಂಡು ಬರ್ತೀಯ ಅಂದ್ರೆ 150 ರೂಪಾಯಿ ಕೋಲಿಗೆ ಹ್ಞೂ ಅಂತ ನೋಡಪ್ಪ.
ಅಲ್ಲ, ಈ ಪಾರಕ್ ಯಾವಾಗ ಹೊಲಕ್ಕೆ ಅಡ್ಗಿ ಕಟ್ಕೊಂಡು ಬಂದು ಎಲ್ಲಾರ್ಗಿ ಹಂಚಿ ಉಂಡಿದ್ಲು? ಹಾ, ಮತ್ತ ಮ್ಯಾಲೆ ಕಟ್ಟಿಗೆ ತೋದಿರ್ತಾವಂತ, ಉರಿಯಂಗಿಲ್ಲಂತ. ಅಯ್ಯ ಅಯ್ಯ ಅಯ್ಯ, ಕೆಟ್ಟ ಬ್ಯಾಸ್ಗಿದ್ದಂಗ ಐತಿ, ಇನ್ನು ಮಳಿನಾರ ಹತ್ತಿಲ್ಲ. ಈಕಿ ಒಟ್ಟ ಕಟ್ಟಿಗೆ ತೋದು ತಪ್ಪಡೆ ಬಿಡು. ಅಲ್ಲ ಪಾರಕ, ಯವ್ವ, ನನ್ನ ಹೆಂಡತಿ ನನ್ನ ಹೊಟ್ಟಿಗೆ ಮಾಡಿ ಹಾಕಾಕ 7 11 ಆಗಿರ್ತತಿ. ಹಾ, 28 ಮಾತಾಡಿ ಎರಡು ರೊಟ್ಟಿ ಬಡದ್ ಕೊಡ್ತಾಳ ಅಂತದ್ ಕುತ್ಕೊಂಡು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರಲಿ.